ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶ್ರೀರಾಮ ರಾಮ ರಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಎಲ್ಲ ಭಗವದ್ ಭಕ್ತರಿಗೂ ಆದರ್ಶ ಪುರುಷನಾದಂತಹ ಶ್ರೀರಾಮನವಮಿಯ ಶುಭಾಶಯವನ್ನ ಕೊಡುತ್ತಾ, ರಾಮನ ಬಂಟನಾದಂತಹ ಹನುಮರಿಗೂ ರಾಮನ ಭಕ್ತರಾದಂತಹ ರಾಘವೇಂದ್ರ ಸ್ವಾಮಿಗಳಿಗೂ ಇಂದು ಬಹು ಅದ್ಭುತವಾದಂತಹ ದಿವಸ. ಅವರ ಭಕ್ತರಾದಂತಹ ನಮ್ಮೆಲ್ಲರಿಗೂ ಸಂತೋಷದ ದಿವಸ ಈ ಶ್ರೀ ರಾಮನವಮಿ. ಇಲ್ಲಿ ಭಾರತವಷ್ಟೇ ಅಲ್ಲ, ಪ್ರಪಂಚಾದ್ಯಂತ ಆಚರಿಸುವಂತಹ ನವಮಿಯೇ ಶ್ರೀರಾಮನವಮಿ. ಇಂತಹ ಜನ್ಮವನ್ನ ಕೊಟ್ಟಿರುವಂತಹ ರಾಮರಿಗೆ ಅನಂತ ಅನಂತ ನಮಸ್ಕಾರವನ್ನ ಮಾಡುತ್ತಾ ಈ ಒಂದು ಮಂತ್ರವನ್ನ ನಾವು ಹೇಗೆ ಪಠಿಸಬೇಕು, ಈ ಮಂತ್ರದಲ್ಲಿ ಏನು ಅಂತದ್ದೇನಿದೆ, ಇದರಿಂದ ನಮಗೇನು ದೊರೆಯುತ್ತೆ, ಪ್ರಯೋಜನವೇನು, ಇದರ ಮಹತ್ವವೇನು ಅನ್ನೋದು ತಿಳಿಯೋದಾದ್ರೆ, ಇಲ್ಲಿ ನಮ್ಮ ಸನಾತನ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ ಅತಿ ಹೆಚ್ಚು ಪೂಜಿಸುವ ದೇವರುಗಳಲ್ಲಿ ಭಗವಂತ ಶ್ರೀರಾಮನು ಕೂಡ ಒಬ್ಬನು. ಇಂದಿಗೂ ಅದೆಷ್ಟು ಜನರಿಗೆ ಉತ್ತಮ ರೀತಿಯಲ್ಲಿ ಜೀವನವನ್ನು ನಡೆಸಲು ರಾಮನ ಒಂದು ಜೀವನ ಶೈಲಿ ಎಲ್ಲರಿಗೂ ಕೂಡ ಇಲ್ಲಿ ಮಾದರಿ. ಶ್ರೀರಾಮನನ್ನ ವಿಷ್ಣುವಿನ ಏಳನೇ ಅವತಾರವೆಂದು ನಾವು ಹೇಳಬಹುದು. ಭಗವಂತ ಅಧರ್ಮವನ್ನ ನಾಶ ಮಾಡುವುದಕ್ಕಾಗಿ ಭಗವಂತ ಶ್ರೀಹರಿಯು ವಿಷ್ಣುದೇವನು ರಾಮನ ಅವತಾರದಲ್ಲಿ, ಮಾನವ ಅವತಾರದಲ್ಲಿ ಕಾಣಿಸಿಕೊಂಡಂತಹ ಈ ಒಂದು ರಾಮನ ಜನ್ಮ. ಇಲ್ಲಿ ರಾಕ್ಷಸ ರಾಜ ರಾವಣನನ್ನ ಸಂಹಾರ ಮಾಡುವುದಕ್ಕಾಗಿ ವಿಷ್ಣು ಸ್ವತಃ ರಾಮನ ಅವತಾರದಲ್ಲಿ ಭೂಮಿಯ ಮೇಲೆ ಪ್ರತ್ಯಕ್ಷನಾದಂಥ ದಿವಸ. ಇಲ್ಲಿ ಶ್ರೀರಾಮನ ಮಂತ್ರ ಶ್ರೀರಾಮ ರಾಮ ರಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೇ. ಅಂದ್ರೆ ರಾಮ ರಮೇತಿ ಮಂತ್ರದ ಒಂದು ಕತೆ ಹೇಳಬೇಕು ಅಂದ್ರೆ, ಇಲ್ಲಿ ಭಗವಂತ ಶ್ರೀರಾಮ ರಾಮ ರಮೇತಿ ಮಂತ್ರಕ್ಕೆ ಸಂಬಂಧಿಸಿದಂತಹ ಒಂದು ಕುತೂಹಲ ಕತೆ ಏನಪ್ಪಾ ಅಂದ್ರೆ, ಇಲ್ಲಿ ದಂತಕಥೆಯ ಪ್ರಕಾರ ಒಮ್ಮೆ ಶಿವನು ತಾಯಿ ಪಾರ್ವತಿಯನ್ನ ಊಟಕ್ಕಾಗಿ ಕಾಯುತ್ತಾ ಕುಳಿತಿರ್ತಾನೆ. ಶಿವನು ಪಾರ್ವತಿಯನ್ನ ಕರೆದ ಬಳಿಕ ಪಾರ್ವತಿ ದೇವಿಯು ತಾನು ವಿಷ್ಣು ಸಹಸ್ರನಾಮವನ್ನ ಪಠಿಸುವುದಕ್ಕಾಗಿ ಮತ್ತು ತಡವಾಗಿ ಬರುವುದಾಗಿ ಹೇಳ್ತಾಳೆ. ಆಗ ನಂತರ ಶಿವನು ಓ ಪಾರ್ವತಿ, ನನಗೆ ಅಷ್ಟೊಂದು ಸಮಯ ಕಾಯಲು ಸಾಧ್ಯವಿಲ್ಲ, ಹಾಗಾಗಿ ರಾಮ ರಮೇತಿ ರಮೇತಿ ಎಂದು ಜಪಿಸಬೇಕು. ಈ ಮಂತ್ರವನ್ನ ಪಠಿಸುವುದರಿಂದ ಆ ಮಹಾವಿಷ್ಣು ಸಹಸ್ರ ಪಠನೆಯನ್ನ ಸಮನದ ಫಲಿತಾಂಶ ಸಿಗುತ್ತೆ ಅನ್ನೋದನ್ನ ಅಲ್ಲಿ ಶಿವನ್ ಹೇಳ್ತಾನೆ. ಇಲ್ಲಿ ರಾಮ ರಮೇತಿ ಎಂಬ ಮಂತ್ರ ಪ್ರಯೋಜನವೇನು ಅಂತ ಹೇಳೋದಾದ್ರೆ, ಇಲ್ಲಿ ಭಗವಂತ ಶ್ರೀರಾಮ ಈ ಮಂತ್ರವನ್ನ ಪಠಿಸುವುದರಿಂದ, ರಾಮನ ಈ ಒಂದು ಮಂತ್ರವನ್ನ ಪಠಿಸುವುದರಿಂದ ಮಾನಸಿಕ ಸಂತೋಷ ಮತ್ತು ಶಾಂತಿಯನ್ನ ನಾವು ಅನುಭವಿಸಬಹುದು ಮತ್ತು ಒಂದು ನಕಾರಾತ್ಮಕ ಸೇರಿದಂತೆ ದುಷ್ಟ ಶಕ್ತಿಗಳು ಕೂಡ ನಾಶವಾಗುತ್ತೆ, ಸಕಾರಾತ್ಮಕ ಜೀವನ ನಡೆಸಲು ಸಹಕಾರಿಯಾಗುತ್ತೆ ಮತ್ತು ಕುಟುಂಬದಲ್ಲಿನ ಒಂದು ಸಂತೋಷ ಸಮೃದ್ಧಿ ಇಲ್ಲಿ ಗಳಿಸಬಹುದು. ಅದಾಗಿ ರಾಮ ರಮೇತಿ ಮಂತ್ರವನ್ನ ಪಠಿಸೋದು ಹೇಗೆ ಅಂದ್ರೆ, ಯಾವುದೇ ಮಂತ್ರವನ್ನ ಪಠಿಸುವುದಾದರೂ ದೈಹಿಕ ಶುದ್ಧತೆಯೊಂದಿಗೆ ಪಠಿಸಬೇಕು ಮತ್ತು ಮಂತ್ರವನ್ನ ಪಠಿಸಲು ಮೊದಲು ಸ್ನಾನವನ್ನ ಮಾಡಿ, ಅಲ್ಲದೆ ಜಪ ಮಾಡುವಾಗ ನಿಮ್ಮ ಮುಖವು ಉತ್ತರ ಮುಖ ಅಥವಾ ಪೂರ್ವದ ಮುಖದ ಕಡೆಗೆ ಇರಬೇಕು. ಯಾವುದೇ ಮಂತ್ರವನ್ನ 48 ದಿನಗಳ ಕಾಲ ನಿರಂತರವಾಗಿ ಜಪಿಸಬೇಕು. ಏಕೆಂದ್ರೆ ಇದರಿಂದ ಆ ಮಂತ್ರದ ಸಂಪೂರ್ಣ ಪ್ರಯೋಜನ ನೀವು ಪಡಬಹುದು. ಮತ್ತೆ ಮಂತ್ರವನ್ನ 3 ಬಾರಿ, 9 ಬಾರಿ, 27, 54, 108 ಬಾರಿ ಅಥವಾ 1008 ಬಾರಿ ಕೂಡ ನೀವು ಜಪಿಸಬೇಕು. ರಾಮ ಮಂತ್ರವನ್ನ ಪಠಿಸಲು ರುದ್ರಾಕ್ಷಿ ಮಾಲೆಯನ್ನ ಬಳಸಬಹುದು. ರಾಮನಿಗೆ ಸಮರ್ಪಿತವಾದಂತಹ ಮಂತ್ರಗಳಲ್ಲಿ ರಾಮ ರಮೇತಿ ಮಂತ್ರ ಕೂಡ ಅತ್ಯಂತ ಪರಿಣಾಮಕಾರಿಯಾದಂತಹ ಮಂತ್ರ. ಈ ಮಂತ್ರ ಪಠನವು ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ಕೂಡ ನೀಡುತ್ತೆ. ಆದ್ರಿಂದ ಇಲ್ಲಿ ರಾಮನ ಆಶೀರ್ವಾದ ಮುಖ್ಯವಾಗಿ ನಿಮ್ಮ ಸಂಸಾರದಲ್ಲಿ ಸುಖ ಶಾಂತಿಗಾಗಿ ಈ ಮಂತ್ರವನ್ನ ಪಠಿಸುವುದರಿಂದ ನಿಮಗೆ ಸುಖ ಶಾಂತಿ, ಮನೆಯಲ್ಲಿ ಯಾವುದೇ ರೀತಿಯ ಜಗಳಗಳು, ಮನಸ್ತಾಪಗಳು ಬರೋದಿಲ್ಲ. ನಿಮ್ಮ ಪ್ರೀತಿ ಪಾತ್ರರು ನಿಮ್ಮೊಂದಿಗೆ ಇರ್ತಾರೆ, ಮುನಿಸಿಕೊಳ್ಳೋದಿಲ್ಲ. ನಿಮ್ಮನ್ನ ಬಿಟ್ಟು ಹೋದಂತರು ಕೂಡ ಇಲ್ಲಿ ನಿಮ್ಮನ್ನ ಬಂದು ಮಾತನಾಡಿಸುವಂತಹ, ನಿಮ್ಮಲ್ಲೇ ಇರುವಂತಹ ಒಂದು ಕಾರ್ಯ ಕೂಡ ಆಗುತ್ತೆ. ಆದ್ದರಿಂದ ಈ ಒಂದು ಮಂತ್ರವನ್ನ ನೀವು ನಾವು ಹೇಳಿದ ರೀತಿಯಲ್ಲಿ ಪಠಿಸಿ ರಾಮನ ಸಂಪೂರ್ಣ ಆಶೀರ್ವಾದವನ್ನ ಪಡೆದು, ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಪಡೆದು, ಅಂತೆಯೇ ಹನುಮಂತನ ಬಲವನ್ನು ಪಡೆದು ನೀವು ಜೀವನದಲ್ಲಿ ಸುಖವಾಗಿರಿ ಅಂತ ಹೇಳುತ್ತಾ, ಪ್ರತಿ ವಾರವೂ ಶ್ರೀ ರಾಘವೇಂದ್ರ ಮಠದರ್ಶನವನ್ನ ನೋಡಿ ಹಾಗೂ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಒಂದಷ್ಟು ಪೂಜಾ ಕೈಂಕರ್ಯ, ವಿಧಿವಿಧಾನಗಳು, ಶಾಸ್ತ್ರ ಎಲ್ಲವನ್ನ ತಿಳಿಸ್ತಾ ಬರ್ತಾ ಇದ್ದೇವೆ. ಅದನ್ನು ಕೂಡ ನೋಡಿ. ನಮ್ಮ Rayarabhaktha ಚಾನಲ್ನ ಪ್ರತಿಯೊಂದು ಕಾರ್ಯಕ್ರಮವು ಒಂದು ದೈವ ಪ್ರೇರಣೆಯಾಗಿದ್ದು ಆ ದೈವಿಕವಾದಂತಹ ಮಾರ್ಗದಲ್ಲಿ ನಡೀತೇವೆ. ತಾವು ಕೂಡ ನಮ್ಮೊಂದಿಗೆ ಸೇರಿ ನಮ್ಮನ್ನ ಬೆಂಬಲಿಸಬೇಕು ಅಂತ ಕೇಳ್ಕೊಂತೇನೆ. ಸಕಲರಿಗೂ ಸಮೃದ್ಧಿ, ಆರೋಗ್ಯ, ನೆಮ್ಮದಿಯನ್ನ ಕೊಟ್ಟು ಕಾಪಾಡಲಿ ಅಂತೇಳಿ ಮತ್ತೊಮ್ಮೆ ಶ್ರೀರಾಮನವಮಿಯ ಶುಭಾಶಯಗಳು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.